ಎಲ್ರಿಗೂ ನಮಸ್ಕಾರ. ಸೊ ಸ್ನೇಹಿತರೆ, ಏನು ಗೊತ್ತಾ, ಭೂತಾನ್ ವ್ಲಾಗ್ಸು ಒಂದು ವರ್ಷ ಆಯಿತು ಆಲ್ಮೋಸ್ಟ್ ಆಲ್ ನಾವು ಹೋಗ್ಬಿಟ್ಟು ಬಂದು, ಬಟ್ ಮೆಮೊರಿ ಕಾರ್ಡ್ ಕಳೆದೋಗಿತ್ತು. ಹಾಗಾಗಿ ಇನ್ನು ಮುಂದೆ ಒಂದು ಕಂಟಿನ್ಯೂಸ್ ಆಗಿ ಒಂದು 7 to 8 vlogs ಬರುತ್ತೆ, ಕಂಪ್ಲೀಟ್ ಭೂತಾನ್ ವ್ಲಾಗ್ಸ್ ಆಗಿರುತ್ತೆ. So stay tuned. ಇವತ್ತು ಡೇ 3 ಇಂದ ಕಂಟಿನ್ಯೂಷನ್ ವೀಡಿಯೋನ ಸಿಕ್ಕಿದೆ. ಸೊ 3 ಪಾರ್ಟ್ಸ್ ಇದೆ. ಡೇ 3 ಟೋಟಲ್ ವೀಡಿಯೋನೇ 1 ಗಂಟೆ 3 ನಿಮಿಷ ಬರ್ತಾ ಇದೆ. ಸೊ ಹಾಗಾಗಿ ಅದನ್ನು ಸ್ಪ್ಲಿಟ್ ಮಾಡ್ತಾ ಇದ್ದೀನಿ ನಾನು. ಸೊ ಫಸ್ಟು ಬಂದು ಒಂದು ಜಗತ್ತಿನ ಅತಿ ಎತ್ತರವಾದ ಒಂದು ಸ್ಟ್ಯಾಚ್ಯೂ, ಕೂತ್ಕೊಂಡಿರುವಂಥ ಒಂದು ಬುದ್ಧನ ಸ್ಟ್ಯಾಚ್ಯೂ 169 ಫೀಟ್ ಇದೆ ಅಂತೆ. ಸೊ ಬನ್ನಿ ಸ್ನೇಹಿತರೆ, ಆ ವ್ಲಾಗ್ನ ನೋಡೋಣ. ಅಲ್ಲಿಂದ next continuation complete Bhutan vlogs ಆಗಿರುತ್ತೆ. ಎಕ್ಸ್ಟ್ರೀಮ್ಲಿ ಸಾರಿ, ಇಷ್ಟು ದಿನ ಭೂತಾನ್ ವ್ಲಾಗ್ಸ್ ಅದು ಒಂದು ವರ್ಷ ಆದಮೇಲೆ ಆಗ್ತಾ ಇದ್ದೀನಿ. ಸೊ ಇವಾಗ ನೋಡ್ಕೊಂಡು ಬನ್ನಿ, ಫುಲ್ ಡೀಟೇಲ್ ಆಗಿನೇ ವಿಡಿಯೋ ಮಾಡಿದ್ದೀನಿ. ಏನಾರು ಡೌಟ್ಸ್ ಇತ್ತಂದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಬನ್ನಿ ವ್ಲಾಗ್ ನೋಡ್ಕೊಂಬರೋಣ ಇವಾಗ. ನಮಸ್ಕಾರ ಸ್ನೇಹಿತರೆ, ಡೇ 3ಗೆ ಸ್ವಾಗತ. ಸೊ ಇವತ್ತು ನಾವು ಈ ಒಂದು ಥಿಂಪು ಅನ್ನೋ ಒಂದು ಜಾಗದಿಂದ ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಸುಮಾರು ಮೊನಸ್ಟ್ರೀಸ್ ನೋಡ್ತೀವಿ. ಅಲ್ಲಿ ಒಂದು ಬುದ್ಧ ಕಾಣಿಸ್ತಿದೆಯಲ್ಲ, ಅದು ವರ್ಲ್ಡ್ಸ್ ಬಿಗ್ಗೆಸ್ಟ್ ಬುದ್ಧ ಅಂತೆ. ಸೊ ಅದನ್ನು ನೋಡೋಕೆ ಹೋಗ್ತಾ ಇದೀವಿ ಇವತ್ತು. ಅದಲ್ಲದೆ ಸುಮಾರು ಮೊನಸ್ಟ್ರೀಸ್ ಎಲ್ಲ ನೋಡೋಕೆ ಹೋಗ್ತಾ ಇದೀವಿ. ಸೊ ಬನ್ನಿ, ಕರ್ಕೊಂಡು ಹೋಗ್ತೀನಿ, ತೋರಿಸ್ತೀನಿ ಡೇ 3 ಯಾವ ಥರ ಇರುತ್ತೆ ಅಂತ. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟಲ್ಲಿ ಏನೇನಿದೆ ನೋಡ್ಕೊಳ್ಳೋಣ. ಜಾಮ್ ಇದೆ, ಬಟರ್ ಇದೆ, ಅದು ಬಿಟ್ಟರೆ ಏನಿದೆ, ಪೋಹ, ಆಲೂ ಪರೋಟ, ಅದು ಬಿಟ್ಟರೆ ವಾಟರ್ ಮೆಲನ್ ಇಟ್ಟಿದ್ದಾರೆ ಕಣೆ ಸೆಂಡ್ಗೆ. ಇದೇನಿದು ಉಪ್ಪಿನಕಾಯಿ ಆಲೂ ಪರೋಟ ಜೊತೆಗೆ. ಅಷ್ಟೇ ಇರೋ ತಿಂಡಿ ಮಗ.
ಚಾರ್ಜರೆಲ್ಲ ಹಾಕಿದ್ದೀನಿ, ಮೊಬೈಲ್ ಇಟ್ಕೊ.
Super super. So ಈ ಒಂದು ಹೋಟೆಲಲ್ಲಿ ಬ್ರೇಕ್ಫಾಸ್ಟ್ ಯಾಕೋ ನನಗೆ ಅಷ್ಟಕ್ಕಷ್ಟೇ ಅಂತ ಅನ್ನಿಸ್ತು. ಸೊ ಅದಕ್ಕೆ ನಾನೇನು ಮಾಡಿದ್ದೀನಿ ಅಂತಂದರೆ, ನಾನು ಆಮ್ಲೆಟ್ ಮತ್ತು ಬ್ರೆಡ್ನ ಆರ್ಡರ್ ಮಾಡಿದ್ದೀನಿ. ಸೊ ಅದನ್ನು ತಿನ್ಕೊಂಡು ಸೈಲೆಂಟಾಗಿ ಇವತ್ತು ಜರ್ನಿ ಸ್ಟಾರ್ಟ್ ಮಾಡಿಬಿಡೋಣ. ನೋಡಿ ನಮ್ಮ ಅಕ್ಕ ನೋಡಿ ಎಷ್ಟು ಚೆನ್ನಾಗಿ ಪ್ಲೇಟಲ್ಲಿ ಬಡಿಸ್ಕೊಂಡ್ಬಂದಿದ್ದಾರೆ. ಗುಡ್ ಅಕ್ಕ ನೀನು. ಗುರು ಬೆಣ್ಣೆ ತೆಗಿತಿದ್ಯಾ ಅಥವಾ ಏನು ಮಾಡ್ತಿದ್ಯಾ ನೀನು, ಅರ್ಥ ಆಗಿಲ್ಲ ಕಾಫಿಯಲ್ಲಿ.
ಫ್ರಾತ್ ಗುರು, ಫ್ರಾತು.
ಹಾಂ, ಫ್ರಾತ್ ಫ್ರಾತ್ ಎಂತ ಫ್ರಾತ್ ಅಂತೆ, ಫ್ರಾತ್.
ಕಾಫಿ ಕೆಫೆ
ಇವ್ರು ನೋಡಿ, ಇವ್ರೇನೋ ಆರ್ಡರ್ ಮಾಡ್ಕೊಂಡಿದ್ದು. ಏನು ಮೇಡಮ್ ಅದು? ಇದು ಆ್ಯಪಲ್ ಟೀ, ಓಕೆ ಸಾಕಾಗಿತ್ತು. ಇದೇನೋ ಉಪ್ಪಿಂದ ಮಾಡುವಂಥ ಟೀ ಅಂತೆ ಇವರು ಆರ್ಡರ್ ಮಾಡಿದ್ದಾರೆ.
ಸುಜೋ.
ಸುಜೋ ಸುಜಾ ಸುಜಾಕೋ ಪೀಕೆ ಸೋಜಾ.
ಸುಜನ ಸುಜಾನ ಏನೋ. Thank you.
ಸ್ಪೂನ್ ನೋಡಿ ಹೆಂಗಿದೆ.
ಭೂತಾನಲ್ಲಿ ಇನ್ನೊಂದೇನಂತಂದ್ರೆ ಇಂತಿಂಥ ಟೈಮಿಂಗ್ಸ್ ಅಂತ ಏನಿಲ್ಲ, ಯಾವಾಗ ಬೇಕಾದ್ರೂ ಎಣ್ಣೆ. ಹಾಯ್, ಎവിടെ ನಾಟದ?
ಹಲೋ, നാട്ടിൽ കോഴിക്കോട്.
ಕೋഴിಕೋಡು. ಸೊ ಸ್ನೇಹಿತರೆ, ನಾನು ಕನ್ನಡದಲ್ಲಿ ವ್ಲಾಗ್ ಮಾಡ್ತಿದ್ದೆ. ಅವರು ಕೇಳಿದ್ರು ನನಗೆ ಯಾವ ಚಾನಲ್ ಅಂತ, ಕನ್ನಡನ ಅಂತ ಕೇಳಿದ್ರು. ಹೌದು ಅಂತಂದೆ. ನೀವೆಲ್ಲಿಂದ ಅಂತ ಕೇಳಿದಾಗ ಅವ್ರು ಮಲಯಾಳಂ ಅಂತಂದರು. ನನಗೆ ಮಲಯಾಳಂ ಬರ್ತಾ ಇದೆ. ಸೊ ಹಂಗಾಗಿ ನಮಗೆ ಮಲಯಾಳಂ ಫ್ರೆಂಡ್ಸು ಸಿಕ್ಕಿದ್ದಾರೆ. ಸೊ ನೀವು ಬಂದ್ಬಿಟ್ಟು ಎತ್ರ ದಿವಸ ഇവിടെ?
ഞങ്ങൾ
2 ദിവസം മുമ്പ്.
2 ദിവസം മുമ്പ്.
ആ, സെയിം തന്നെ.
ಹಾಂ, ಸೇಮ್ ಸೇಮ್ ഞങ്ങളുടെ എവിടുന്ന് ബാഗ്ഡോഗ്ര അതാണ് ബെസ്റ്റ്.
ആ, ബാഗ്ഡോഗ്ര. ആ, സ്പൈസ് ജെറ്റാണോ?
സ്പൈസ് ജെറ്റ് ആ 11:30.
സ്പൈസ് ജെറ്റിനാ. ആ, പക്ഷെ ഞങ്ങൾ ഫ്ലൈറ്റ്. ആ, പക്ഷെ അത് ലേറ്റ് ആയിട്ട് അടുത്ത ദിവസം വന്നത്.
അടുത്ത ദിവസമാ?
ആ.
ഓ ഹോ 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 ഓ.
ഫോർത്തിനുള്ളത് ഫിഫ്ത്തിന് മോർണിംഗ് 3 o'clock വന്നത്.
അതെയാ? Okay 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 okay.
നിങ്ങൾ ദിവസം വന്ന്?
ഫിഫ്ത്ത് തന്നെയാണ്, പക്ഷേ ഞങ്ങളുടെ ഫ്ലൈറ്റ് 11 മണിക്ക് ഉണ്ടായിരുന്നു.
ഓ, ഒരു മണിക്കൂർ ലേറ്റായി.
Yes yes yes.
ഓ, ഇത് അത്രയും കുറേ തിരിച്ച് റിട്ടേൺ എന്നാ?
എന്നിന് റിട്ടേൺ ഞങ്ങൾ 10-ാം തീയതി.
ഞങ്ങൾ തന്നെ സ്പൈസ് ജെറ്റാ.
സെയിമാ, സ്പൈസ് ജെറ്റ് തന്നെ. അപ്പം പിന്നെ കാണാം, ഫ്ലൈറ്റിലും കാണാം.
ഓക്കെ, okay okay.
So ಇವರು ನಮ್ಮದು ಸೇಮ್ ಫ್ಲೈಟಲ್ಲೇ ಬರ್ತಾ ಇರೋದು. So happy journey guys.
Yes, thank you.
So ನಮ್ಮ ಪಯಣ ಸ್ಟಾರ್ಟ್ ಆಗಿದೆ. ಡೇ 3ಗೆ ಸ್ವಾಗತ ಸ್ನೇಹಿತರೆ.
ಸುಸ್ವಾಗತ.
ಅದು ಯಾಕೆ ಸೌಂಡ್ ಕಡಿಮೆ ಬರ್ತದೆ ಅಂತ ನಾನು ಹೇಳ್ತೀನಿ. ಬ್ರೇಕ್ಫಾಸ್ಟ್ ಕರೆಕ್ಟಾಗಿ ಆಗಿಲ್ಲ, ಅದಕ್ಕೋಸ್ಕರ. ಸೊ ಇವಾಗ ನಾವು ಹೋಗ್ತಾ ಇರೋ ಜಾಗದ ಹೆಸರು ಬಂದು ಬುದ್ಧ ಪಾಯಿಂಟ್. ಅತಿ ಎತ್ತರವಾದಂತ ಕೂತ್ಕೊಂಡಿರೋಂಥ ಬುದ್ಧ. ಕಳೆದ 2 ದಿನದಿಂದ ನೋಡ್ತಾ ಇದೀನಿ ಸ್ನೇಹಿತರೆ, ಒಂದು ಗಾಡಿ ಹಾರ್ನ್ ಸೌಂಡೇ ಕೇಳಿಸ್ತಿಲ್ಲ ನನಗೆ. ಝೀರೋ ಹಾರ್ನೇ ಕೇಳಿಸಿಲ್ಲ ನನಗೆ ಗಾಡಿಗಳದ್ದು. ಇವತ್ತು ಇನ್ನೊಂದು ವಿಚಾರ ಅಂತಂದ್ರೆ ಮಳೆ ಇಲ್ಲ, ಬಿಸಿಲು ಇದೆ, ಆರಾಮಾಗಿ ಓಡಾಡ್ಕೊಂಡಿರ್ಬೋದು ಇವತ್ತು. ಚೆನ್ನಾಗಿದೆ ಕ್ಲೈಮೇಟ್ ನೋಡಿ. ಸೊ ಇವತ್ತಿನ ಎರಡನೇ ಜಾಗ ನಾವು ಹೋಗ್ತಾ ಇರೋದು ಬಂದು ಸಿಂಪ್ಲಿ ಭೂತಾನ್ ಅಂತ ಹೇಳ್ಬಿಟ್ಟು. ಇಲ್ಲಿ ಏನಂತಂದ್ರೆ ನಿಮಗೆ ಇವ್ರ ಆರ್ಕಿಟೆಕ್ಚರ್ ಆಗಲಿ, ಇದನ್ನ ಯಾವ ತರ ಕಟ್ಟಿಸ್ತಾರೆ, ಹಾಗೂ ಮರದಿಂದ ಕೆತ್ತನೆಗಳು ಯಾವ ತರ ಮಾಡ್ತಾರೆ, ಲೈವ್ ಎಕ್ಸಾಂಪಲ್ ಜೊತೆಗೆ ಅವ್ರು ನಮಗೆ ತೋರಿಸ್ತಾ ಇದಾರಂತೆ. ಹಾಗೂ ಆರ್ಚರಿ ಕೂಡ ಇದೆ ಅಂತೆ, ನಾವು ಆರ್ಚರಿ ಗೇಮ್ಸ್ ಕೂಡ ಆಡ್ಬೋದು. ಸೊ ಬನ್ನಿ ಆರ್ಚರಿ ಗೇಮ್ಸ್ ಆಡೋಣ. ನನ್ನ ಟಾರ್ಗೆಟ್ ಇವಳೆ
ನನ್ನ ಟಾರ್ಗೆಟ್ ನೀನೆ.
ಅಷ್ಟೇ, ಏನಂತೀರಾ? ಸ್ನೇಹಿತರೆ, ಇನ್ನೊಂದು ವಿಚಾರ ಏನಂತಂದ್ರೆ ಭೂತಾನಲ್ಲಿ 18 ವರ್ಷ ಅಥವಾ ನಿಮ್ಮ +2 ಆಗಿದ ನಂತರ ನೀವು ಯಾವುದೇ ಕಾರಣಕ್ಕೂ ಮನೇಲಿ ಸುಮ್ಮನೆ ಓಟ್ಲ ಹೊಡ್ಕೊಂಡು ರೀಲ್ಸ್ ಮಾಡ್ಕೊಂಡು ಅಥವಾ ಡ್ಯಾನ್ಸ್ ಮಾಡ್ಕೊಂಡು ಕೂತ್ಕೊಂಡಂಗಿಲ್ಲ. ಈ ಒಂದು ದೇಶದಲ್ಲಿ ಏನಂತಂದ್ರೆ ನೀವು ಮಿಲಿಟ್ರಿ ಟ್ರೈನಿಂಗ್ ತೊಗೊಬೇಕಾಗತ್ತೆ 2 ವರ್ಷ. ಯಾಕೆ ಅಂತ ಕೇಳಿದ್ರೆ ಅದೊಂದು ಟ್ರೈನಿಂಗ್ ನಿಮಗೆ ಕೊಟ್ಟಿರ್ತಾರೆ. ಇನ್ ಕೇಸ್ ಏನಾದ್ರು ಸ್ಟೇಟ್ ಎಮರ್ಜೆನ್ಸಿ ಬಂತು ಅಂದಾಗ ನೀವು ಒಬ್ಬರು ಆರ್ಮಿ ಆಗಿನೇ ಪಾಲ್ಗೊಳ್ಬೇಕಾಗತ್ತೆ. ಸ್ನೇಹಿತರೆ, ಇನ್ನೊಂದು ಅಚ್ಚರಿಯ ವಿಚಾರ ಅಂತಂದ್ರೆ ಇದು ಒಂದು ಜಗತ್ತಿನಲ್ಲಿ ಇದು ಒಂದೇ ದೇಶದಲ್ಲಿ ನಿಮಗೆ ಟ್ರಾಫಿಕ್ ಸಿಗ್ನಲ್ಸ್ ಕಾಣಿಸಲ್ಲ, ಸಿಗ್ನಲ್ಲೇ ಇಲ್ಲ. ಸೊ ಇಲ್ಲಿ ನೋಡಿ, ಲೀ ಮೆರಿಡಿಯನ್ ಭೂತಾನ್ ಏನ್ ಸಖತ್ತಾಗಿದೆ ನೋಡಿ. ಮೂರನೇ ರಾಜನ ಮೆಮೋರಿಯಲ್ ಸ್ತೂಪಾಗೆ ಹೋಗ್ತಾ ಇದೀವಿ. ಸೊ ರಾಜನ ಸ್ತೂಪ ಇಲ್ಲಿದೆ ನೋಡಿ.
ಸೊ ಮೇಡಮ್ ಹೇಳಿ ಇದ್ರ ಬಗ್ಗೆ ಒಂದೆರಡು ಮಾತು.
ಇಲ್ಲಿ ಒಬ್ಬರು ಮೆಜೆಸ್ಟಿ
ರಾಜ. ಹಾಂ ಹಾಂ
ಡಾರ್ಜಿ ವ್ಯಾಂಗ್ಯಾಕ್ ಅಂತ,
ಓಕೆ
ಅವ್ರದ್ದು ಮೆಮೊರಿಯಲ್ ಅಂತ ಕಟ್ಸಿರೋದು.
ಓಕೆ.
ಇಲ್ಲಿ ಲಾಸ್ಟ್ ಸ್ಟೇಜಸ್ ಆಫ್ ಲೈಫ್ ಯಾರು ನೋಡ್ತಿರ್ತಾರೆ ಅವರು ಇಲ್ಲಿ ಸರ್ಕಮಾಂಬುಲೇಟ್ ಅಂದರೆ ಪ್ರದಕ್ಷಿಣೆ ಹಾಕ್ತಾರಂತೆ.
ಹ್ಞೂ ಹ್ಞೂ ಅದು ಆಲ್ರೆಡಿ ಪ್ರದಕ್ಷಿಣೆ ಆಗ್ತಾರೆ ನೋಡಿ ಆ ಥರ.
ಹಾಂ, so it is a life last journey, so they want to be reaching the karma.
Okay, ಹ್ಞೂ ಹ್ಞೂ
ಏನು ಹೇಳ್ತಾರದು ಅದು ಅದೇ ಅದೇ ಅದನ್ನೆಲ್ಲ ಕಟ್ ಮಾಡು.
ಓಕೆ. ಈಗ ಕೇಳಿರೋ ಪ್ರಕಾರ ಏನಂತಂದರೆ, ಇದು ಒಂದು ಜಾಗ ಹೆಂಗೆ ಅಂತಂದರೆ, ಇನ್ನೇನು ನಿಮ್ಮದು ಕೊನೆ ಅಂತ ಇರುತ್ತಲ್ಲ, ಅಂಥ ಟೈಮಲ್ಲಿ ನೀವು ಎಷ್ಟು ಸುತ್ತಕ್ಕಾಗುತ್ತೋ ಅಷ್ಟು ಸುತ್ತದಷ್ಟು ನಿಮಗೆ ಒಳ್ಳೆ ಕರ್ಮ ಸಿಗತ್ತೆ ಅಂತ ಒಂದು ನಂಬಿಕೆ. ಹಾಂ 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 ನಾನು ತಕೊಂತೀನಿ.
ಮೇಲಿಂದ ಕಾಣಿಸ್ತದೆ.
ನೀವು ಹೇಳಿ ಏನಂದ್ರಲ್ಲ, ನೀನು ಕೆ ಪಾಪ್ ಸಿಂಗರ್ ಥರ ಕಾಣಿಸ್ತಿದ್ದೀರಂತ ನೀವು. ಎಲ್ಲೂ ಚೆನ್ನಾಗಿ ಹೇಳ್ತೀರ. ಆಸೆ ನೋಡಿ, ಆಸೆ. ಸ್ನೇಹಿತರೆ, ಇನ್ನೊಂದು ವಿಚಾರ ಏನಂತಂದರೆ, ಭೂತಾನಲ್ಲಿ ಮಕ್ಕಳಿಗೆ ಮತ್ತು ಹೆಂಗಸರಿಗೆ free medicine, free medical treatments, ಆಮೇಲೆ ಎಜುಕೇಷನ್ ಕೂಡ ಫ್ರೀನೇ ಇಲ್ಲಿ, ಏನೂ ಚಾರ್ಜಸ್ ಇಲ್ಲ. ಇಲ್ಲಿ ನೋಡಿ ಎಷ್ಟು ರಶ್ ಇದ್ರೂ ಇಲ್ಲಿ ನೋಡಿ ಗಾಡಿಗಳು ಏನು ಕ್ಯೂಟಾಗಿದೆ. ಅರೆ ವಾ. ಸೊ ಇಷ್ಟು ರಶ್ ಇದ್ರೂ ಟ್ರಾಫಿಕ್ ಜಾಮ್ ಆಗಲ್ಲ ನೋಡಿ, ಅದೇ ಖುಷಿಯಾಗಂತ ವಿಚಾರ. ನಾನು ಆ್ಯಕ್ಚುಲಿ ಇಷ್ಟಕ್ಕೊಂದು ದೊಡ್ಡ ಬುದ್ಧ ಸ್ಟ್ಯಾಚ್ಯೂ ನೋಡಿದ್ದು ಡಿಸ್ಕಿಟ್ ಮೊನಸ್ಟ್ರಿಯಲ್ಲಿ. ಸೊ ಅದಕ್ಕಿಂತ ದೊಡ್ಡದಿದೆ ಇದು ಆ್ಯಕ್ಚುಲಿ. ಒಂದು ಸಿಟ್ಟಿಂಗ್ ಬುದ್ಧ ಇಷ್ಟು ದೊಡ್ಡದಿರೋದು ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಬನ್ನಿ ಸ್ನೇಹಿತರೆ, ಒಳಗಡೆ ಕರ್ಕೊಂಡೋಗಿ ತೋರಿಸ್ತೀನಿ ಇವಾಗ. ಎಷ್ಟು ದೊಡ್ಡದಾಗಿದೆ ಅಂತಂದರೆ ಸ್ಟ್ಯಾಚ್ಯೂ ಸಕ್ಕದಾಗಿದೆ ನೋಡ್ಕೊಳ್ಳಿ. ಸುಮಾರು ಜನ ಟೂರಿಸ್ಟ್ ಕೂಡ ಬಂದಿದ್ದಾರೆ ಇಲ್ಲಿಗೆ. ಲೋಕಲೈಟ್ಸು ತುಂಬ ಜನ ಇದ್ದಾರೆ. ಮಕ್ಕಳು ನೋಡಿ ಸೈಕಲ್ ತುಳ್ಕೊಂಡು ಹೋಗ್ತಾ ಇದ್ದಾರೆ. ಚಪ್ಪಲಿ ಬಿಚ್ಚಬೇಕು ಅಂತಲೇ ಇಲ್ಲ, ಎಲ್ಲ ಶೂ ಹಾಕೊಂಡು ಆರಾಮಾಗಿ ಓಡಾಡ್ಕೊಂಡಿದ್ದಾರೆ. ಇದೇನು ಬುದ್ಧನ ಸ್ಟ್ಯಾಚ್ಯೂ ಇದೆಯಲ್ಲ, ಇದು ಆಲ್ಮೋಸ್ಟ್ ಆಲು 169, 169 the wanderlust ಅಂದಂಗೆ, ಸಾರಿ. ಓಕೆ, ಸೊ 169 ಅಡಿ ಎತ್ತರ ಇದೆ ಇದು. ಆಲ್ಮೋಸ್ಟ್ ಅಲ್ಲಿ ಜಗತ್ತಿನ ಅತಿ ಎತ್ತರವಾದಂಥ ಒಂದು ಬುದ್ಧನ ಸ್ಟ್ಯಾಚ್ಯೂ ಅಂತಲೂ ಹೇಳ್ತಾರೆ. ಕೂತ್ಕೊಂಡಿರೋ ಸ್ಟ್ಯಾಚ್ಯೂ, ನಿಂತ್ಕೊಂಡಿರೋದಲ್ಲ.
So one of the best place to visit ಇದು. ಸೊ ಫ್ಯಾಮಿಲಿಯೊಂದಿಗೆ ಬಂದಾಗ ಬನ್ನಿ, ಇಲ್ಲಿ ಒಳ್ಳೊಳ್ಳೆ ಫೋಟೋಸ್ ಬರುತ್ತೆ. ಹಾಗೂ ಇಲ್ಲೆಲ್ಲ ಈ ಥರ ಒಂದೊಂದು ಬಾಕ್ಸ್ ಇಟ್ಟಿದ್ದಾರೆ ನೋಡಿ, ಮರದ ಬಾಕ್ಸು. ಸೊ ನಾನು ಕೂಡ ನೋಡಿ ಅದೇ ಮರದ ಬಾಕ್ಸಲ್ಲೇ ಕುತ್ಕೊಂಡಿದ್ದೀನಿ. ಏನೊಂದು ಸ್ಟೆಪ್ ಹಿಂಗೆ ಒಂದು ಮಣೆ ಹಾಕ್ದಂಗಿರುತ್ತೆ ಊಟ ಕುತ್ಕೊಳಕ್ಕಿಂತ ಮುಂಚೆ ಅಥವಾ ಪೂಜೆಗೆಲ್ಲ ಹಾಕೊಂಡಿರ್ತಾರಲ್ಲ ನಮ್ಮ ಪುರೋಹಿತರು, ಅದೇ ಥರ ಇಲ್ಲಿ ಒಂದೊಂದು ಮಣೆ ಇಟ್ಟಿದ್ದಾರೆ. ಸೊ ಆ ಮಣೆ ಮೇಲೆ ಕುತ್ಕೊಂಡು ಇಲ್ಲಿ ಒಂದು 10 ನಿಮಿಷ ಹಿಂಗೆ ಕಣ್ಣು ಮುಚ್ಕೊಂಡು ಮೆಡಿಟೇಷನ್ ಮಾಡ್ತಾಯಿದ್ರೆ ಇದರಲ್ಲಿ ಸಿಗುವಂಥ ಪೀಸೇ ಬೇರೆ. ಸೊ ದಯವಿಟ್ಟು ನೀವು ಕೂಡ ಅಷ್ಟೇ ಬಂದಾಗ ಇಲ್ಲೇನು ಲಿಟ್ರ್ ಮಾಡೋಕ್ಕೆ ಹೋಗ್ಬೇಡಿ, ಬಟ್ ಬನ್ನಿ ಕುತ್ಕೊಳ್ಳಿ, ಸ್ವಲ್ಪ ಹೊತ್ತು ಆರಾಮಾಗಿ ಕುತ್ಕೊಂಡು ರೆಸ್ಟ್ ತಗೊಳ್ಳಿ. ಹಾಗೂ ಇದೊಂದು ಬೆಟ್ಟದ ಮೇಲಿರೋದ್ರಿಂದ ಇನ್ನೊಂದೇನಂತಂದರೆ ತಣ್ಣಗಿದೆ ಹಾಗೂ ಪೀಸ್ಫುಲ್ ಆಗಿದೆ ಜಾಗ ನೋಡಿ. ಸೊ ಸ್ನೇಹಿತರೆ, ನೀವು ಇವಾಗ ಇದೇನು ನೋಡ್ತಾ ಇದ್ದೀರಲ್ಲ ಈ ಒಂದು ಬುದ್ಧನ ಪ್ರತಿಮೆ. ಸೊ ಈ ಪ್ರತಿಮೆ ಕಟ್ಸೋದಕ್ಕೆ 2004-5ರಿಂದ ಸ್ಟಾರ್ಟ್ ಮಾಡಿದ್ದು. ಸೊ ಬೇಸಿಕ್ಲಿ ಸಿಂಗಾಪುರಲ್ಲಿ ಒನ್ ಆಫ್ the richest, ಸಿಕ್ಕಾಪಟ್ಟೆ ಶ್ರೀಮಂತರಾದ ಒಬ್ಬ ಬುದ್ಧಿಸ್ಟು ಈ ಒಂದು ವಿಗ್ರಹನ ಕಟ್ಸ್ಕೊಟ್ಟಿದ್ದಾರೆ. ಸೊ ಇದಕ್ಕೆ ಅಪ್ರಾಕ್ಸ್ ಕಾಸ್ಟ್ ಬಂದು $1 ಮಿಲಿಯನ್ ತನಕ ಏನೋ ಆಗಿದೆ ಅಂತ, ಅದಕ್ಕಿಂತ ಜಾಸ್ತಿ ಆಗಿದೆ ಅಂತ. ಸೊ ಇದು ಕಂಪ್ಲೀಟ್ ಪ್ರತಿಮೆ ಮಾಡೋದಕ್ಕೆ ಉಪಯೋಗಿಸಿರುವಂಥ ವಸ್ತು ಬಂದು ಕಾಪರ್ ಮತ್ತು ಬ್ರಾಸು. ಅದಲ್ದಲ್ಲೇ ಈ ಬುದ್ಧನ ಹಣೆ ಮೇಲೆ ಕಾಣಿಸ್ತಿದೆಯಲ್ಲ, ಅದೊಂದು ಪವಿತ್ರವಾದಂಥ ಒಂದು ಡೈಮಂಡ್ ಕೂಡ ಇದೆ, ವಜ್ರ. ಸ್ನೇಹಿತರೆ, ಈ ಒಂದು ಪ್ರತಿಮೆ ಪಕ್ಕದಲ್ಲೇ ಆ ಕಡೆ ಅಲ್ಲಿ ಎಡಭಾಗಕ್ಕೆ ಕಾಣಿಸ್ತಿರೋಂಥ ಬೆಟ್ಟದಲ್ಲಿ ನೋಡಿದ್ರೆ ಐಸ್ಗಳು ಕಾಣಿಸ್ತಿದೆ, ಸ್ನೋ. ಸೊ ಅದು ಆ್ಯಕ್ಚುಲಿ ಬಂದು ಟಿಬೆಟ್ಟು, ಅದು ದಾಟಿ ಆ ಕಡೆಗೆ ಹೋಗಿದ್ರೆ ಚೈನಾ. ಸೊ ಬೇಸಿಕ್ಲಿ ಚೈನಾ ಪಕ್ಕದಲ್ಲೇ ಇದೀವಿ ನಾವು. ಸ್ಟ್ಯಾಚ್ಯೂ ಏನಿದೆಯಲ್ಲ ಬುದ್ಧನ ಸ್ಟ್ಯಾಚ್ಯೂ, $36 ಮಿಲಿಯನ್ ಖರ್ಚಾಗಿರೋದು, ಒಂದಲ್ಲ. ಆಮೇಲೆ ಇದಿಷ್ಟು ಕಂಪ್ಲೀಟ್ ಸೆಟಪ್ ಮಾಡೋದಕ್ಕೆ ಆಲ್ಮೋಸ್ಟ್ ಆಲ್ $100 ಮಿಲಿಯನ್ ಆಗಿದೆ ಅಂತೆ. ಇದೆಲ್ಲ ನೋಡಿ ಹೆಂಗೆ ಗೋಲ್ಡ್ ಕಲರ್ ಇದೆಯಲ್ಲ, ಇದೆಲ್ಲ ಗೋಲ್ಡ್ ಕಲರ್ ಅಲ್ಲ, ಇದು ಗೋಲ್ಡ್ ಪ್ಲೇಟೆಡ್ ಇದು. ಸೊ ಬನ್ನಿ ಇವಾಗ ಒಳಗಡೆ ಹೋಗೋಣ.
ಸೊ ಅಲ್ಲಿಗೆ ಬುದ್ಧ ಪಾಯಿಂಟ್ ಮುಗೀತು ಸ್ನೇಹಿತರೆ. ಇವಾಗ ಇಲ್ಲಿಂದ ಕೆಳಗಡೆ ಹೋಗ್ತಾ ಇದೀವಿ ನಾವು. ಮೆಟ್ಲು ನೋಡ್ಕೊಳ್ಳಿ. ಸೊ ಆಲ್ಮೋಸ್ಟ್ ಅಲ್ಲಿ ತನಕ ಹೋಗ್ಬೇಕು. ನಾವು ಇದ್ದಿದ್ದು ರೂಮ್ ನಿನ್ನೆ ಬಂದು ಅಲ್ಲೆಲ್ಲೋ. ಈ ಊರಲ್ಲಿ ಮರಳು ನೋಡಿ ಸ್ನೇಹಿತರೆ, ಯಾವ ಥರ ಇದೆ ಬಣ್ಣ. ಇದು ಒಳ್ಳೆ ಸಿಮೆಂಟ್ ಇದ್ದಂಗಿದೆ. ನಮ್ಮೂರಲ್ಲಿ ಬ್ರೌನ್ ಕಲರ್ ಇದ್ದರೆ ಈ ಊರಲ್ಲಿ ಸಿಮೆಂಟು. ಅಕ್ಕ ಕೈ ಮುಗಿದ್ಬಿಟ್ಲು. ಮೆಟ್ಲು ನೋಡಿ ಎಷ್ಟು ದೊಡ್ಡದಿದೆ ಯಪ್ಪ. ಬಂದ ತಕ್ಷಣ ಇಲ್ಲೊಂದು ಅಂಗಡಿಯಲ್ಲಿ ಕೋಕ್ ತೊಗೊಂಡಿದ್ದೀನಪ್ಪ, ಆಗ್ತಾ ಇಲ್ಲ, ಸುಸ್ತಾಗ್ಬಿಡ್ದು. ಏನು ತೊಗೊಂಡೆ ನೀನು?
This is butter tea.
Madam, ಇದು ಕನ್ನಡ ಚಾನಲ್, ಕನ್ನಡದಲ್ಲಿ ಮಾತಾಡಿ.
ಇದು ಬಟರ್ ಟೀ ಅಂತೆ.
ನೋಡಿ ಇಲ್ಲಿ ಮಕ್ಕಳು ಸೈಕಲ್ ತೊಗೊಂಬಂದಿದ್ದಾರೆ. ಸೈಕಲ್ ಏನೋ ಕುಡಿಯೋಕ್ಕೆ ಜ್ಯೂಸ್ ಬೇರೆ ಇಟ್ಟಿದ್ದಾರೆ. Juice, this is juice. What juice is it? Orange juice. Today is Sunday, it's holiday for you. So you do cycling? You do any stunts? No stunts, you just do cycling. Nice, nice. ಗುರು, ಹುಡುಗ ವೀಲಿ ಮಾಡ್ತಾನಂತೆ ಗುರು. Come on safely.
ಅಲ್ಲೇ ತಾನೇ ಹೋಗ್ಬೇಕು ಒಂದು ಫ್ಲೈಟಾಗಿ.
Whoa, that's great. One more, one more. Yeah, yeah, yeah. Superb. Give me high five. Yeah. ನೋಡೋರಲ್ಲ ಸ್ನೇಹಿತರೆ, ಈಗಿನ ಕಾಲದ ಮಕ್ಕಳನ್ನು ಕೂಡ ವೀಲಿ ಹೊಡಿಯೋಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಮ್ಮ ಹುಡುಗ ಓಡಿಸ್ತಾ ಇದ್ದಾನೆ ಇವಾಗ. ಓಹೋ ಹೋ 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 ಹೋ. ಮಹಾಪ್ರಭುಗಳೇ, ಏನಿಲ್ಲಿ ಸೈಕಲ್ ಹೊಡಿತಾ ಇದ್ದೀರಾ ಭೂಟಾನಲ್ಲಿ? ಬನ್ನಿ, ಸ್ವಲ್ಪ ಸ್ಪೀಡಾಗಿ ಬನ್ನಿ ಮಹಾಪ್ರಭು, ಬನ್ನಿ. ಸೊ ಬನ್ನಿ ಸ್ನೇಹಿತರೆ, ಇವಾಗ ನಾವು ಸಿಂಪ್ಲಿ ಭೂತಾನಿಗೆ ಎಂಟ್ರಿ ಕೊಡ್ತಾ ಇದ್ದೀವಿ. ಸೊ ಇದು ಬಂದು ಸಿಂಪ್ಲಿ ಭೂತಾನ್ ಅಂತ. ಬನ್ನಿ, ಇಲ್ಲಿ ಏನೇನು ಅಚ್ಚರಿಯಾದಂಥ ವಿಚಾರಗಳಿದೆ ಅಂತ ನೋಡಿಕೊಂಡು ಬಂದ್ಬಿಡೋಣ ಬನ್ನಿ.